Hi guys, welcome to my YouTube channel. ದಿನಾಲೂ ಈ ಸೌತೆಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಮ ಬೆಳ್ಳಿ ಫ್ಯಾಟ್ ಕರಗುತ್ತೆ, ಹೆಲ್ತಿಗೆ ಕೂಡ ಒಳ್ಳೆಯದು, ದೇಹನ ತಂಪಾಗಿಡೋಕ್ಕೆ ಸಹಾಯ ಮಾಡುತ್ತೆ, ಸ್ಕಿನ್ ಬ್ರೈಟ್ ಆಗುತ್ತೆ, ಶೈನ್ ಆಗುತ್ತೆ. ಬನ್ನಿ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಸೌತೆಕಾಯಿ, ಲೆಮನ್ನು, ಪುದೀನ, ವಾಟರ್. ಫಸ್ಟಿಗೆ ಒಂದು ನಾಲ್ಕು ಸೌತೆಕಾಯಿ ತಗೋರಿ. ನೀಟಾಗಿ ಅದರ ಮೇಲಿರೋ ಸಿಪ್ಪೆಯನ್ನು ತೆಗೆದುಕೊಳ್ಳಿ. ಒಂದು ಸಲ ಈ ಜ್ಯೂಸ್ ಕುಡಿದು ನೋಡಿ, ನೀವೇ ಹೇಳ್ತೀರಿ ಎಷ್ಟು ಚೆನ್ನಾಗಿದೆ ಅಂತ. ಒನ್ ಮಂತ್ ಕುಡಿತಾ ಬನ್ನಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಇದ್ರದ್ದು. ನೀಟಾಗಿ ಸಿಪ್ಪೆ ಎಲ್ಲ ಸುಲಿದ ನಂತರ ಪ್ಲೇಟಿಗೆ ತೆಗೆದುಕೊಳ್ಳಿ. ಪ್ಲೇಟಲ್ಲಿ ಹಾಕಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಮಿಕ್ಸಿಯಲ್ಲಿ ಬೇಗ ಸಣ್ಣ ಆಗಬೇಕಾದ್ರೆ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಳ್ಳಿ. ಮಿಕ್ಸಿಯಲ್ಲಿ ಈಸಿಯಾಗಿ ರುಬ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಕಟ್ ಮಾಡಿ ಹೆಲ್ತಿಗೆ ಬಹಳ ಅಂದ್ರೆ ಬಹಳ ಒಳ್ಳೆಯದು. ನಾನು ಕೂಡ ಟ್ರೈ ಮಾಡಿದ್ದೀನಿ. ಒಂದು ಸಲ ನೀವು ಟ್ರೈ ಮಾಡಿ. ಸಣ್ಣ ಸಣ್ಣ ಪೀಸ್ಗಳನ್ನು ಪ್ಲೇಟಿಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ ತೊಗೊಂಡು ಅದರೊಳಗೆ ಆ ಪೀಸ್ಗಳನ್ನೆಲ್ಲ ಹಾಕಿ, ಎಲ್ಲ ಪೀಸ್ಗಳನ್ನು ನೀಟಾಗಿ ಹಾಕ್ಕೊಳ್ಳಿ. ನಂತರ ಪುದೀನ ಎಲೆಗಳನ್ನು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ. ನೀಟಾಗಿ ರಸ ಎಲ್ಲ ತೆಕ್ಕೊಳ್ಳಿ. ಲೆಮನ್ ಹಾಕೋದ್ರಿಂದ ನಮ್ಮ ಸ್ಕಿನ್ ವೈಟ್ ಆಗುತ್ತೆ, ಹಾಗೆ ನಮ್ಮ ಹೆಲ್ತಿಗೆ ಕೂಡ ಒಳ್ಳೆಯದು. ಒಂದು ಕಪ್ಪು ವಾಟರ್ ಹಾಕಿ. ವಾಟರ್ ಹಾಕೋದ್ರಿಂದ ನುಣ್ಣಗೆ ರುಬ್ಬೋಕ್ಕೆ ಹೆಲ್ಪ್ ಆಗುತ್ತೆ, ನುಣ್ಣಗೆ ರುಬ್ಬಲು ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಗ್ರೈಂಡ್ ಮಾಡಿ, ಅದು ಲಿಕ್ವಿಡ್ ಟೈಪ್ ಆಗಬೇಕು. ನುಣ್ಣಗೆ ರುಬ್ಕೊಳ್ಳಿ. ಈಗ ಬೇಸಿಗೆ ಶುರುವಾಗ್ತಿದೆಯಲ್ಲ, ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ದೇಹ ತಂಪಾಗಿಡುತ್ತೆ. ದಿನಾಲೂ ಕುಡೀರಿ, ಚೆನ್ನಾಗಿರುತ್ತೆ. ಸ್ಕಿನ್ ಎಲ್ಲ ಡ್ರೈ ಆಗಿದ್ದರೆ ಈ ಜ್ಯೂಸ್ ಕುಡೀರಿ, ಹೆಲ್ತಿಗೆ ಬಹಳ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಸರ್ವ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಕುಡೀರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ದಿನಾಲೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಹಾಕ್ತೀನಿ, ನೋಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ನೋಡಿ, ಹೆಲ್ಪ್ಫುಲ್ ಅನಿಸಿದರೆ ಸಬ್ಸ್ಕ್ರೈಬ್ ಆಗಿ. Thank you so much, thank you so much, thank you so much. Subscribe ಆಗಿ.